ಬೆಂಗಳೂರಿನ ಜೈನ್ ಭಗವಾನ್ ಮಹಾವೀರ್ ವಿಕಲಚೇತನ ಸ್ವಸಹಾಯ ಸಮಿತಿ ಹಾಗೂ ಪೀಣ್ಯ ರೋಟರಿ ಸಹಯೋಗದಲ್ಲಿ ನಿನ್ನೆ ವಿಕಲಚೇತನರಿಗೆ ಉಚಿತ ಸಾಧನಗಳ ವಿತರಣೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ರೋಟರಿ ಕ್ಲಬ್ ಜಿಲ್ಲಾ ರಾಜ್ಯಪಾಲ ಶ್ರೀನಿವಾಸ ಮೂರ್ತಿ ಚಾಲನೆ ನೀಡಿದರು. ಈ ವೇಳೆ ವಿಕಲಚೇತನರಿಗೆ ಕೃತಕ ಕಾಲು ಸೇರಿದಂತೆ ವಿವಿಧ ಸಲಕರಣೆಗಳನ್ನು ವಿತರಿಸಲಾಯಿತು.
26ನೇ ಶಿಬಿರ.
ಬಳಿಕ ಶ್ರೀನಿವಾಸಮೂರ್ತಿ, ಎರಡೂ ಸಂಸ್ಥೆಗಳ ವತಿಯಿಂದ 26ನೇ ವರ್ಷದ ಶಿಬಿರ ಇದಾಗಿದೆ. ಈವರೆಗೆ 60,000 ಮಂದಿಗೆ ವಿವಿಧ ಸಾಧನ ಸಲಕರಣೆಗಳನ್ನು ವಿತರಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಕೃತಕ ಕಾಲುಗಳು ಫಿಸಿಕಲಿ ಚಾಲೆಂಜ್ ಆಗಿರೋರಿಗೆ ಬೇಕಾದ ಒಂದು ಸೌಲಭ್ಯಗಳನ್ನು ಒದಗಿಸಿ ಉಚಿತವಾಗಿ ಅವ್ರ ಜೊತೆ ಬಂದವರಿಗೆ ಉಚಿತವಾದ ಊಟ ಮತ್ತು ವಸತಿ ಕೊಟ್ಟು ಇದುವರೆಗೂ 60,000 ಜನಕ್ಕೆ ಈ ಕಾರ್ಯಕ್ರಮ ಈ ಜನರಿಗೆ ಅನುಕೂಲ ಮಾಡಿಕೊಟ್ಟಿದೆ.
ನಾವು ಇಲ್ಲಿ ಬರಕತ್ತಿ 17 ವರ್ಷ ಆಯ್ತು ರೀ.
ಯಾದಗಿರಿ ಜಿಲ್ಲೆಯ ಫಲಾನುಭವಿ ಬಸವರಾಜ್, ಅಪಘಾತದಲ್ಲಿ ಕಾಲು ಕಳೆದುಕೊಂಡಿದ್ದು ಈಗ ಕೃತಕ ಕಾಲಿನ ನೆರವು ದೊರೆಯುತ್ತಿದೆ ಎಂದು ಸಂತಸಪಟ್ಟರು.
ಮತ್ತು ಎಡಗಾಲು ಸರ್, ಎಡಗಾಲು ರೀ. ಬರಕ್ಕೆ 17 ವರ್ಷ ಆಯ್ತು ರೀ. ಇಲ್ಲಿ ಚಂದ ಚಲೋ ಕಾಲು ಸಿಗ್ತಾವೆ ರೀ ಇಲ್ಲಿ, ಬೆಸ್ಟ್ ಅದು. ಹಾಂ, ಪ್ರತಿ 2 ವರ್ಷಕ್ಕೊಮ್ಮೆ ಬರ್ತೀವಿ ರೀ ಸರ್. 2 ವರ್ಷಕ್ಕೊಮ್ಮೆ ಚಲೋ ಬರ್ತದೆ ಇಲ್ಲಿ. ಬಂದು ಇಲ್ಲಿ ಒಂದಿನ 2 ದಿನ ಇದ್ದಕ್ಕೆ ರೀ ಕಾಲು ಹಾಕ್ಯಂಡು ಹೋಗ್ತೀವಿ ರೀ. ಹಾಂ, ಚೇಂಜ್ ಮಾಡ್ಕೊಂಡು. ಹ್ಞೂ.
ಸುಮಾರು 15 ವರ್ಷದಿಂದ ಬರ್ತಿದ್ದೀನಿ.
ಮತ್ತೋರ್ವ ಫಲಾನುಭವಿ ನಾಗರಾಜ್, ರೋಟರಿ ವತಿಯಿಂದ ಕೃತಕ ಕಾಲು ದೊರೆಯುತ್ತಿರುವುದು ವಿಶ್ವಾಸ ಮೂಡಿಸಿದೆ ಎಂದರು.
ಸಂಸ್ಥೆಗಳಿಂದ ಭಾಳ ಉಪಕಾರ ಆಗ್ತಿದೆ. ಇನ್ನೂ ಹೆಚ್ಚು ಹೆಚ್ಚು ಬರಲಿ, ನಿನ್ನ ಮುಂದೆ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ತೀನಿ ಸರ್. ಗ್ಯಾಂಗ್ರೀನ್ ಆಗಿತ್ತು ಸರ್, ಅದಾಗಿ ಕಾಲಕ್ಕೆ ಹೋಗಿದೆ. ಈಗ ಇಲ್ಲಿ ಹಾಕ್ಸಿದ ಮೇಲೆ ಸ್ವಲ್ಪ ನಡೆದಾಡಂಗಾಗಿದೆ. ಸುಮಾರು 15 ವರ್ಷದಿಂದ ಬರ್ತಿದ್ದೀನಿ ಸರ್. ಭಾಳ 15 ವರ್ಷ ಪ್ರತಿ ಜನವರಿಗೆ ಇಲ್ಲಿಗೆ ಬಂದು ಕಾಲು ಹಾಕ್ಸ್ಕೊಂಡು ಹೋಗ್ತಿದ್ದೀವಿ ಸರ್. ಭಾಳ ಅನುಕೂಲ ಆಗ್ತಿದೆ ಸರ್.